ತೆಳಗಿಳಿಯಪ್ಪ ನೀ. ಎಲ್ಲಿ ಹಾವು ಪಾವು ಎಲ್ಲ ಚಡ್ಯಾಗ ಏರ್ಯಾವು. ತಳಗ್ ಬಾಟ. ಹಲೋ, ಆರಾಮ ಇಲ್ಲಿ ಬಿಡ್ರ ಅಕ್ಕಾರ, ಆರಾಮ್ರಿ? 2 ವರ್ಷ ಹಿಂದೆ ಬಂದೀನ್ರಿ. ನಾ ಏನ್ ಆ ಕಡೆ ಅವ ಅಲ್ರಿ, ಬಕ್ ನಾವ್ ಒಯ್ದ್ರಿ ಇಲ್ಲರಿ ನನ್ನ ಊರು ಗೋಕಾಕದಾವ್ರಿ. ಸೊ ಭಾಳಷ್ಟು ಮೆಮ್ರಿಗಳು ಅದಾವ ಮೊಮ್ಮಗವ್ರಿ ನಮ್ಮ ಇಲ್ಲಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನ್ನ ಊರು ಇದ್ದಂಗೆ. ಕುರ್ಕುರಿ ಮಾರಾಕ ಬರ್ತೀನಿ ಇಲ್ಲಿ, ಭಾಳ ಖುಷಿ ಆಕತ್ರಿ ಇಲ್ಲಿ. ಎರಡನೇ ಸತ ನನಗೆ ಕರ್ಸುದ. ಸೊ 2 ದಿನ ಆತ ಬಂದು ಬುಕ್ ಮಾಡಿದ್ನ. 1.5 ತಿಂಗಳ ಮುಂಚೆ ಬಂದಿರ ಹುಡುಗರ. ಸೊ ಮೊದ್ಲಿಂತ್ರ ಸಪೋರ್ಟ್ ಮಾಡ್ಕೋತ ಬಂದಾರ. ಭಾಳ ಖುಷಿ ಆಕತ್ತ. ಮತ್ತೊಬ್ಬ ಕಲಾವಿದ ಮಾರುತಿ ನಾಗಟ್ ಭೇಟಿ ಬಾ ನಾ ಬಾ ಸ್ವಲ್ಪ. ಮತ್ತೆ ಎಣ್ಣೆ ಮೇಲೆ ಎಣ್ಣೆ ಅಲ್ಲ. ಸೊ ಸ್ಥಳೀಯ ಕಲಾವಿದರು ನಮ್ಮ ಘಟಪ್ರಭ ನನ್ನ ಜೋಡಿ ವಿಡಿಯೋದಾಗ ಕಾಯಂ ಇರ್ತಾರ, ಮಾರುತಿ ಅನ್ನ ಶಿಂಗಾರಿ ಅಂತೇಳಿ. ಸೊ ಆಕ್ಚುಲಿ ಎಣ್ಣೆ ಮೇಲೆ ಎಣ್ಣೆ ಡೈಲಾಗ್ ಗೊತ್ತಿರ್ಬೇಕಲ್ಲ. ಅನ್ನಾಗ ಹೊಡೆದಿದ್ದ ಅದನ್ನ. ಹಾ, ಮಾತಾಡ್ತಾನ ಅಣ್ಣ, ಮಾತಾಡ್ತಾನ. ಹಲೋ.
ನಾ ಇವತ್ತ ನಾಲ್ಕು ಮಂದಿ ಏನೋ ನನಗ್ ಗುರ್ತಾ ಹಿಡಿಯಾಕತ್ತೀರಿ ಅಂದ್ರೆ ನನ್ನ ಬೆಳೆಸಿದವ ರಾಜು ಅಣ್ಣನ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವ್ರೊಬ್ರ ಅಲ್ಲ, ಮಲ್ಲು ಅಣ್ಣನು ಅಂತ ಹೇಳಕ್ ಇಷ್ಟಪಡ್ತೀನಿ ರೀ. ಯಾಕಂದ್ರೆ ಇವತ್ ನಾಲ್ಕು ಮಂದಿ ನನ್ನ ಕರೆದ್ ಮಾತಾಡ್ಸಾಕತ್ತಾರ ಅಂದ್ರ ಅದಕ್ ಮೇನ್ ಕಾರಣನ ರಾಜು ಅಣ್ಣ.
ಹಂಗ ನೀರ್ ಹಾಕಿಲ್ಲ, ಹಂಗ ಹೊಡ್ದಾನ, ಏನ್ ಕೇಳ ಮಾತಾಡ್ತಾನ. ಸೊ ಭಾಳ ಖುಷಿ ಆತ ಮಾಮ. ಇವತ್ತು ಆಕ್ಚುಲಿ ಹೇಳ್ಬೇಕಂದ್ರೆ ಇಬ್ರು Janapada ಕಲಾವಿದ್ರು ನಮ್ಗೆ ಬೇಕಾತ ಹಠ ಹಿಡ್ದ ಮ್ಯಾಲ ನೋಡಿ. ಈಗ ನಿಂದೊಂದು ಹೊಸ ಹಾಡ್ ನೋಡಿ ಬಂದನ. ಏನ್ ಡ್ಯಾನ್ಸು ಸೋಗ ಮಾಡಾತಿ. ಸುನೀಲ್ ತೋರಿಸಿದ್ ನೋಡಪ್ಪ, ನನಗೇನು ಗೊತ್ತಿಲ್ಲ. ಸೊ ಇಲ್ಲಿ ಇಬ್ರು ಕೂತ Janapada ಕಲಾವಿದ್ರು ಅಂತ ಸಿಕ್ಕಾಪಟ್ಟೆ ಹೆಸರು ಮಾಡ್ಯಾರ. ನಮ್ಮ ಊರಿಗೆ ಇಬ್ರು ಇಬ್ರು ಬೇಕಂತ ಹೇಳಿ ಮತ್ತೊಬ್ಬ ಬಾಯಿ ಎಲ್ಲಿ ಹೊಳ ಅವು ನಡಕದೆ ನೀ ಬೂಟ್, ಹಾ ಬೂಟ್ ಮುಚ್ಚಿಡ್ ನೀ ಶನಿವಾರ ಬೂಟ್. ಲಕ್ಷ್ಮವ್ ಬೇಕಾ, ಮೈಲಾರಿ ಬೇಕಾ, ಮುತ್ತು ಬೇಕಾ ಅಂದ ತಕ್ಷಣ ಇಬ್ರು ಹಳ್ಯಾಗಳು ಹಾಕಾರ. ಹಿಂಗೈತಿ ರವಿ ಮಠ ಕಾರ್ಯಕ್ರಮ ಮೊಮ್ಮಗರ ಬರಬೇಕಂತಂದಾಗ ಎಲ್ಲ ಸ್ವಲ್ಪ ಆ ಕಡೆ ಈ ಕಡೆ ಅಡ್ಜಸ್ಟ್ ಮಾಡ್ಕೊಂಡು ಬಂದ್ರು. ಸೊ ಭಾಳ ಖುಷಿ ಆಕತ್ರಿ. ಇನ್ನೇನ 3 ತಾಸು ಕಾರ್ಯಕ್ರಮ ಇರ್ತೈತಿ, ಚಾಲು ಆಗಿ ಒಂದ್ ಅರ್ಧ ತಾಸು ಪೌನ ತಾಸು ಆತು. ಇನ್ನೊಂದ್ 2, 2.5 ತಾಸು ಕಾರ್ಯಕ್ರಮ ಗೈಚ್ ಇರ್ತೈತಿ. ಎಲ್ಲಾ ಇಬ್ರಿಕಿಬ್ರು ಸೌಡ್ ಇಲ್ದ ಜಾನಪದ ಜಾಡ್ಸ್ತಾರ, ಕೇಳ್ತಿರಲ್ಲ? ಹಾ, ನಾ ಅಲ್ಲಿ ನೀ ಇಲ್ಲಿ. ಹಾ, RCB ಹೇಳ್ತ ನಮ್ಮಮ್ಮ ನಿನ್ ಸಂಬಂಧ ಹೇಳಿಕೆ ಹಂಗ. ಹಾ, IPL ಚಾಲು ಆಗ್ಯಾವ. ಯಾವ ಕಾರ್ಯಕ್ರಮ 11ರ ಮುಂದೆ ಚಾಲು ಆಗತ್ತ, ಯಾಕಂದ್ರೆ ಪೈಲ TV ಮುಗಿಸಿ ಈ ಕಡೆ ಬರುತ್ತಲ್ಲ. ಹಾ, ಸೊ RCB ಅಭಿಮಾನಿಗಳು ಯಾರು?
ನೀನ್ ನಿಂದ ಏನು ಹೇಳಾನ ಬಿಡಪ್ಪ. ಹಾ, ಒಗಿತೇನೆ ಮಾಮ, ಡೈಲಾಗ್ ಹೇಳಕ್ ಬಂದ ತಡಿ. ಸ್ವಲ್ಪ ಹಿರಿಯರ್ ಅದಾರಲ್ಲ, ನನಗೂ ಅಂಜಿಕೆ ಬರ್ತೈತಿ ಮಾತಾಡಕ್. ಯಾಕಂದ್ರೆ ಬಾಯಿ ತಪ್ಪ ಹರಕ್ ಬಾಯಿ ಏನಾರ ಅಂದ್ ಏನಾರ ಅಂದ್ ಮಾತು ಬೆಳಿಗ್ಗೆ ಫೋನ್ ಹಚ್ತಾರ ಏನೋ ಲಪಂಗ ಅಂತೇಳಿ. ಸ್ವಲ್ಪ ಸಮಾಧಾನ ತಗೊಂಡು ಹೇಳ್ತೀನಿ, ಆಮೇಲೆ ಜಾಡ್ಸುನು. ಸೊ ಡೈಲಾಗ್ಗಳು ಕೇಳ್ತೀರಿ, ಭಾಳಷ್ಟು ಅಪೇಕ್ಷೆ ಪಟ್ಟಿರಿ. ಬಟ್ ಕೆಲವೊಂದು ಡೈಲಾಗ್ಗಳು ಇರ್ತಾವ, ಹೇಳಕ್ ಆಗಲ್ಲ ಮೊಮ್ಮಗಳು, ತಪ್ಪು ತಗೋಬೇಡ್ರಿ. ಯಾಕಂದ್ರೆ ಹೆಣ್ಮಕ್ಳು ಕೂತಾರ, ಮತ್ತೆ ಅದನ್ನೆಲ್ಲ ಹೇಳಕ ಚಿವ್ರ ಕೈಲಿ ಚಪ್ಪಲಿ ಬಡಿಸಿರಿ ನನ್ನ. ಎಲ್ಲೆಲ್ಲ ಬಾಯ ಸುದ್ದಿಲ್ಲ ಮಾಮ, ದೇವ್ರ ನನಗೆ ಬಾಯ ಸುದ್ದಿಲ್ಲ ಅಂದ. ಮತ್ತೆ ಫ್ಲೋದಾಗ ಏನಾರ ಅನ್ಕೊಂಡ್ ಕೂತ್ನಿ, ಆ ಕಡೆ ರಾಪ್ ರೀಪ್ ಕಲ್ಲ ಬರ್ತಾವ. ಹಾ, ಸೊ ಭಾಳಷ್ಟು ಡೈಲಾಗ್ಗಳು ಕೇಳ್ತೀರಿ ನೀವು. ಈಗ ನೋಡ್ಲ, ಈಗ ಅಲ್ಲಿ ಅಲ್ಲೇ ಸಂಧ್ಯಾಗ ಒಬ್ಬ ಸೆಲ್ಫಿ ತಕೋರ ಈಗಿಟ್ಟ ಹುಡುಗ ಬಂದ I don't tell ಅಂದ ಹೋಗ್ಬಿಟ್ಟವ್. ಮುಂದಿನ ಅಲ್ಲಿಲ್ಲ. ಮೊನ್ನೆ ಹಿಂಗ ಆಗೈತೆ, ಒಂದ್ ಊರಾಗ ಕಾರ್ಯಕ್ರಮಕ್ಕೆ ಹೋದಾಗ ಊಟ ಹಾಕ್ಯಾರ ನಮಗ. ಕಾರ್ಯಕ್ರಮಕ್ಕೆ ಬಂದಾರ ಕಲಾವಿದ್ರ ಅಂತೇಳಿ ಊಟ ಹಾಕ್ಯಾರ, ಊಟ ಗೀಟ ಹಾಕಿ ಬಾಗಲ ಹಾಕ್ಯಾರ. ಆ ಮನ್ಯಾರಿಗೆ ನನ್ನ ಡೈಲಾಗ್ ಮೇಲೆ ಬೇದ್ರ, ಆ ಮನ್ಯಾರ ಹೊರಗೆ ಹಾಕಿಬಿಟ್ರಿ ನಾನು, ನೀನ್ ನಡಿ ಸುಳಿ ಮಗನ ಇಲ್ಲಿ ಅಂತ ಹೇಳಿ. ಸೊ ಹಂಗ ಆಗ್ಬಾರ್ದು. ಭಾಳಷ್ಟು ಡೈಲಾಗ್ಗಳು ಇರ್ತಾವ ಇನ್ಸ್ಟಾಗ್ರಾಮ್ದಾಗ, ಫೇಸ್ಬುಕ್ದಾಗ, ಕೇಳಿ ಅಲ್ಲೇ ಮಜಾ ಮಾಡಿ ಅಲ್ಲೇ ಬಿಟ್ಟು ಬಿಡ್ದು, ಮಂದಿ ಮೇಲೆ ಪ್ರಯೋಗ ಮಾಡಬಾರ್ದು. ಹಾ ಮಾಮ, ಮಾಡ. ಯಾಕಂದ್ರೆ ಎಲ್ಲ ಭಾಳ ಗದ್ಲಕ್ಕೆ ಹಿಡಿತಾವು. ಮೊನ್ನೆ ಒಂದು ಡೈಲಾಗ್ ಹೇಳಿನ, ಒಟ್ಟ 24 ತಾಸಿನಾಗ 2 ಮಿಲಿಯನ್ ಹೋತದ. ಅದ ಡೈಲಾಗ್ ಇಲ್ಲಿ ಬ್ಯಾಡ ಹೇಳುದ. ಉರ್ಸ್ತನ್ ದೋಸ್ತ್, ಉರ್ಸ್ತನ. ಯಾ ಲೆವೆಲ್ ಉರ್ಸ್ತನಪ್ಪ ಅಂದ್ರ ದೂರಿಂತ್ರ ನೋಡಿದ್ರೆ ಸುಟ್ಟಂಗಾಗಿರ್ಬೇಕು. ಸೊ ಮುಂದಿನ ಏನ್ ಬೇಡ. ಏನಾಕತಿ, ಆ ಡೈಲಾಗ್ ಒಬ್ಬ ಏನು ಸ್ಟೇಟಸ್ ಹಾಕಿದತ್ತ, ಅವ್ನು ಉರ್ಸಾಕ ಅವ್ನು ಹಾಕಿದತ್ತ, ಇವ್ನು ಉರ್ಸಾಕ ಇವ್ನು ಹಾಕಿದತ್ತ, ಬಡ್ದ ಟೇಷನ್ಗೆ ಹೋಗ್ಯಾವ ಎರಡು. ಆ ಟೇಷನ್ನಿಂದ ನನಗೆ ಫೋನ್ ಮಾಡ್ತೇ ನಾ ಲಪಂಗ್ ಸುಳ್ ಮಗನ್ ಏನ್ ನೀನು ಡೈಲಾಗ್ ಅಂತೇಳಿ ಹೇಳೋ ಉದ್ದೇಶ ಇಟ್ಟ ಮೊಮ್ಮಗೋರ. ಏನಾರ ಡೈಲಾಗ್ಗಳು ಕೆಲವೊಂದು ಇರ್ತಾವ, ಅಲ್ಲೇ ಕೇಳಿ ಅಲ್ಲೇ ಮಜಾ ಮಾಡ್ರಿ. ಏನ್ ಜಾನಪದ ಕಲಾವಿದ್ರು ಇಲ್ಲಿ ಕೂತಾರ, ಅವರು ಜಾನಪದ ಹಾಡುಗಳು ಹಾಡ್ತಾರ, ಬರೀತಾರ. ಕೆಲವೊಂದು ಮನೋರಂಜನೆಗಳು ಸಾಹಿತ್ಯಗಳು ಇರ್ತಾವ, ಬಿರ್ಸಿರ್ತಾವ, ಅವನು ಕೇಳಿ ಅಲ್ಲೇ ಬಿಡ್ದು, ಅವು ಮಂದಿ ಮೇಲೆ ಪ್ರಯೋಗ ಮಾಡಂಗಿಲ್ಲ. ಹಾ, ನಡೂರಾಗ ಎಲ್ಲಿ ಕಡ್ಯಾವ, ಎಲ್ಲಿ ಯಾರನ್ನ ಕಡ್ಯಾವ ಹೇಳಿ ನೋಡ್ನು. ಹಾ, ಬೆಳಿಗ್ಗೆ ಸಂಘ ತುಂಬಾಕ ರೊಕ್ಕಿಲ್ಲ, ಚೈಡ್ ಹರಿದೈತಿ ನಡೂರಾಗ. ಹಿಂಗೆಲ್ಲ ಗದ್ಲಾಕವ್ ಮೊಮ್ಮಗೋರ್ರೆ. ಅಟ ಮಜಾ ಮಾಡಿ ಬಿಟ್ಟು ಬಿಡ್ದು ಅವ್ನು ಮಂದಿ ಮೇಲೆ ಯಾಕಂದ್ರೆ ವಿಶೇಷವಾಗಿ ನಾನು ವಿಡಿಯೋ ನೋಡುದ ಸಣ್ಣ ಸಣ್ಣ ಹುಡುಗರು ಜಾಸ್ತಿ. ಅವ್ವ ಚಡ್ಡಿ ಹಾಕಿಲ್ ನೀ? ಹಾ, ನೀವು ಒಳ್ಳೆ ಬರಿಗೇಟ್ರು. ಯಾಕಂದ್ರೆ ನನ್ನ ವಿಡಿಯೋ ನೋಡುದ ಜಾಸ್ತಿ ಸಣ್ಣ ಸಣ್ಣ ಹುಡುಗರು. ಆದ್ರೆ ಸಣ್ಣ ಸಣ್ಣ ಹುಡುಗರಿಗೆ ನಾ ಯಾಕೆ ಮಾತಾಡಂಗಿಲ್ಲ ಅಂದ್ರೆ ಹಿಂಗೆ ಏನಾರ ಅಂದ್ರೆ ಏನಾರ ಅಂತಾರ, ಅಸಹ್ಯ ದಗದವು. ಯಾಕಂದ್ರೆ ಕಾರ್ಯಕ್ರಮ ಬಂದಾರ ಒಂದು ನಮೂನಿ ಇರಂಗಿಲ್ಲ, ಮೆಂಟಾಲಿಟಿ ಬೇರೆ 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 ಇರ್ತಾರ. ಮೈನ್ ಹಿಂಗ ಮಾತಾಡ್ಕೋತ ಮಾತಾಡ್ಕೋತ ಮುಂದೆ ಹೋದ್ನಿ, ಸಣ್ಣ ಹುಡುಗ ಏನೋ ಹುಲಿಯೇನೆ ಹಾಗ ಸೊಳೆ ಮಗನ ಅಂದವ್. ಅದು ಯಾರು ಕೇಳಿಲ್ಲ, ನಾನ ಕೇಳಿ ಗಬ್ ಬೈನ್. ಆಮೇಲೆ 1 ಗಂಟೆಗೆ ಅವ್ನು ಕರಿ ಕೇಳಿಸಿ ಒಂದು ಜೋಡು ಫೋಟೋ ತಗೊಂಡು ಕೇಳಿ, ನಿನಗೆ ಏನು ಬೇಕಾಗಿತ್ತು? ನನಗೆ ಡ್ಯಾನ್ಸರ್ ಬೇಕಾಗಿತ್ತು, ನೀ ಯಾಕೆ ಬಂದೆ ಇಲ್ಲಿ? ಈ ನಮೂನಿ ಈ ನಮೂನಿ ಗದ್ಲು ಇರ್ತಾವ. ಸೊ ಇನ್ನೂ ಭಾಳಷ್ಟು ಹಾಡುಗಳ, ಜಾನಪದ, ಕಾಮಿಡಿ ಅವು ಇವ ಸಿಕ್ಕಾಪಟ್ಟಿ ಅದಾವ. ಎಲ್ಲಾರು ಕುಂಡ್ರಾಕ ಪಂಡ್ರಾಕ ಅಡ್ಚನಿ ಗಿಡ್ಚನಿ ಆತು, ಸ್ವಲ್ಪ ಕೈ ಪೈ ಬೀಳ್ತಂದ್ರೆ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಕಿರ ಮೊಮ್ಮಗೋರ್ಯ.
ಓಕೆ ರೀ. ಯಾಕಪ್ಪ ಅಂದ್ರೆ ಒಂದು ಕಾರ್ಯಕ್ರಮಕ್ಕೆ ಏನಾಕೈತಿ, ಹುರುಪಿನ್ಯಾಗ ಬಂದಿರ್ತೀರಿ, ಲಕ್ಷ್ಮೀಬಾಯಿ ಡ್ಯಾನ್ಸರ್ಗಳು ಬಂದು ಹಿಂಗ್ ಹಿಂಗ್ ಮಾಡಿದಾಗ ನಮ್ಮ ತಿಂಡಿ ಚಾಲು ಆಗಿ ನಾವು ಹಿಂಗ್ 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 ಮಾಡ್ದಾಗ ಎಲ್ಲಾರು ಮೊಣಕಾಲು ಪನ್ಕಾಲು ಬೀಳ್ತಂದ್ರೆ ನೀ ಡಾಣ, ನೀ ದಾದಾ. ನಮ್ಮ ನಮ್ಮ ತಿಂಡಿ ಒಳಗೆ ಪಾಪ ಹೆಣ್ಮಕ್ಳು ಬಂದಿರ್ತಾರ, ಅವ್ರಿಗೆ ಏನು ತೊಂದರೆ ಆಗ್ಬಾರ್ದು. ಯಾಕಪ್ಪ ಅಂದ್ರೆ ನೀವು ಮನ್ಯಾಗ ಧಾರಾವಾಹಿ ನೋಡಿ ನೋಡಿ ನಿಮ್ಗೆ ರಗಡಾಗಿರ್ತೈತ್ರಿ. ಪುಟ್ಟ ಗೌರಿ, ದೊಡ್ಡ ಗೌರಿ ಅದ ನೋಡಿದ್ರಿ ನೀವು. ಸೊ ಇನ್ನ ಭಾಳಷ್ಟು ಡೈಲಾಗ್ಗಳು ಹೇಳಂದ್ರೆ ನಿಮ್ಗೆ ಸ್ವಲ್ಪ ಬೇಡ, RCB ಒಂದು ಡೈಲಾಗ್ ಹೇಳಿ ಕೂತ್ ಬಿಡ್ತಾನ. ಯಾಕಪ್ಪ ಅಂದ್ರೆ ಮೈಲಾರಿ ಅದಾನು, ಮುತ್ತು ಅದಾನು, ಲಕ್ಷ್ಮಿ ಅದಾಳು. ಇವತ್ತು ಸಿಕ್ಕಾಪಟ್ಟಿ ಬರೀ ಜಾನಪದ ಜಾನಪದ. ಸೊ ಲಪಂಗ ರಾಜನ ವಿಡಿಯೋದಾಗ ನೋಡ್ತಿರ್ತೀರಿ, ಇನ್ನು ಸಾಕಷ್ಟು ವಿಡಿಯೋಗಳು ಬರ್ತಾವು. ಇಂಥದ ಪ್ರೀತಿ ಪ್ರೋತ್ಸಾಹ ನಮ್ಮ ಎಲ್ಲಾ ಕಲಾವಿದ್ರ ಮ್ಯಾಗ ಇರ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ RCB ಅಭಿಮಾನಿಗಳು ಒಂದ್ ಸಂಬಂಧ ಒಂದ್ಸಲ ಕೈ ಎತ್ತಿ ಬಿಡ್ರಿ ಯಾರ್ಯಾರ. ಸೊ ವಿಶೇಷವಾಗಿ RCB ಅಭಿಮಾನಿಗಳ ಸಂಬಂಧ RCB dialogue ಹೇಳಿ ಬಿಡ್ತೀನಿ. ಹೇಳಿ ಬಹುಶಃ 4 ವರ್ಷ ಆಗಿರ್ಬೇಕು ನಾ ಈ ಡೈಲಾಗ ಇನ್ನೂ ಮಟ್ಟ ಯಾವ ವೇದಿಕೆ ಮೇಲೆ ಬಿಟ್ಟು ಕೊಟ್ಟಿಲ್ಲ, ಹೇಳಾಕ ಹಚ್ತಾರ. ಸೊ ಇದು ಒಂದು ಡೈಲಾಗ್ ಕೇಳಿ ಇಲ್ಲೇ ಬಿಟ್ಟು ಬಿಡ್ರಿ, ಮಂದಿ ಮೇಲೆ ಪ್ರಯೋಗ ಮಾಡಬೇಡ್ರಿ. ಹೇಳೆ ಹೇಳೆ ಅಲ್ಲೆಲ್ಲ ಮಮ್ಮ ಅಂಜಿಸ್ಬೇಡ. 3 ವರ್ಷ ಆತ್ ನಿಮ್ಮ ಅಕ್ಕನ ಲವ್ ಮಾಡಾಕೈತಿ, ಈಗ ಹೇಳತ್ತ ನಿನ್ನ ಮುಂದೆ. 15 ವರ್ಷ ಆತ ನಮ್ಮ ಟೀಮ್ ಕಪ್ಪ ಗೆದ್ದಿಲ್ಲ, ಆ ಟೀಮ ಬಿಟ್ಟಿಲ್ಲ ನಿಮ್ಮ ಅಕ್ಕನ ಬಿಡ್ತನ. ಮುಂದಿನ ವರ್ಷ ರಾತ್ರಿ ನಮ್ಮ ಟೀಮ್ ಕಪ್ ಗೆಲ್ತೈತಿ, ಬೆಳಿಗ್ಗೆ ಎದ್ದು ನಿಮ್ಮ ಅಕ್ಕನ ಓದ್ ಬಿಡ್ತೀನಿ, ಏನ್ ಮಾಡ್ಕೋತಿ ಮಾಡ್ಕೋ. ಸೊ ಮೊಬೈಲ್ಗಳು ಎಲ್ಲರ ಕಡೆ ಅದಾವು, ಎಲ್ಲ mobile, media media media. So ಯಾವ ಲೆವೆಲ್ಗೆ ನಮ್ಮ ಹುಡುಗರು ಅಡಿಕ್ಟ್ ಆಗಿಬಿಟ್ಟ ಅಂದ್ರೆ ಬೆಳಿಗ್ಗೆ ಎದ್ದು ಕೈಯಾಗ ಮೊಬೈಲ್ ಬಾಯಾಗ ಗುಟ್ಕ ಇಲ್ಲದೆ ಸಂಡಾಸ್ಕೊ ಹೋಗೋದಿಲ್ಲ ನಾವ. ಅಕಸ್ಮಾತ್ ತಪ್ಪಿ ಸಂಡಾಸ್ಕ ಹೋದ್ರು ಅಲ್ಲೇ ಮೊಬೈಲ್ ತೊಗೊಂಡು ಕಡಿಮೆ ವಿಡಿಯೋ ಸೌಂಡ್ ಕಡಿಮೆ ಇಟ್ಟು ಅಲ್ಲಿ ಚಾಲು ಮಾಡಿರ್ತೀನಿ. ಮ್ಯಾಗ ರೀಲ್ಸ್ ಚಾಲು, ತೆಳಗ್ ದಗದ್ ಚಾಲು. ಈ ಲೆವೆಲ್ಗೂ ಬರಿಗಟ್ಟೋದು ಬ್ಯಾಡ ಮಮ್ಮ ಗೋರೆ. ಆದಷ್ಟು ಮೊಬೈಲ್ ಸ್ವಲ್ಪ ನೀವು ನಗಬ್ಯಾಡ್ರಿ ತಂಗಿ ಗೋರೆ, ಸಾಯ್ಲಿ ಪಾಯ್ಲಿ ಹೋಗಿರ್ಲ. ಅದಕ್ಕೆ ಆದಷ್ಟು ಈ ಮ್ಯಾಲ ಏನು ಹೇಳಂಗಿಲ್ಲ ನಾವು. ಇವ್ರ ಎರಡೆರಡು ಮೊಬೈಲ್ ಅದಾವ, ನೀವು ಸಾಯ್ಲಿ ಪಾಯ್ಲಿ ಹೋಗಿರವ, ಆದಷ್ಟು ಮೊಬೈಲ್ದಿಂದ ದೂರ ಇರ್ರಿ. ಮೀಡಿಯಾ ಭಾಳ ಹೊಲಸೈತಿ, ಅದ್ರಾಗ ಏನೇನು ಜಡಿತದ ನಮಗೆ ಗೊತ್ತದ, ನಿಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ನೀವು ಚಾಲೂ ಮಾಡಿರಿ ಈಗ ನಾನು ನಂದಿನಿ ಅವ್ವ ನಂದಿನಿ ಅವ್ವ ಜಡ್ತಿ ಭಾಳ ಐತಿ, ಆದಷ್ಟು ದೂರ ಇರ್ರಿ. ಸೊ ನಮ್ಮ ಹುಲಿಗಳ ಸಂಬಂಧ ಅಂದ್ರೆ ಒಂದು ಮಾಸ್ ಡೈಲಾಗ, ನನ್ನ ಫೇವ್ರೇಟ್ ಡೈಲಾಗ. ಯಾರ್ಯಾರು ಜೀವನದಾಗ ಏನೇನೋ ಪರ್ಸನಲ್ದಾಗ ಏನೇನೋ ಆಗಿಬಿಟ್ಟಿರ್ತಾವ ಅದನ್ನೆಲ್ಲ ಪರ್ಸನಲ್ ಆಗಿ ಇರ್ಬೇಕ. ಬಟ್ ಏನೇನೋ ಉರ್ಸಾಕ ಪರ್ಸಾಕ ಅಂತ ಡೈಲಾಗ್ಗಳು ಇಟ್ಟಿರ್ತಾರೆ ನಾನು. ಸೊ ನನ್ನ ಫೇವ್ರೇಟ್ ಡೈಲಾಗ ನಮ್ಮ ಹುಲಿಗಳ ಸಂಬಂಧ ಲಾಸ್ಟ್ ಹೇಳ್ಬಿಡ್ತೇನೆ, ಹೇಳೆ. ಎಲ್ಲ ಬಿಟ್ಟು ಸುಮ್ಮದನು ಇರಾಕ್ ಬಿಡ, ನೀ ಜಾಸ್ತಿ ಹಾರಾಡಕ್ ಹೋಗ್ಬೇಡ. ನನ್ನ ಹೊಡಿತನು ಬಡಿತೀನಿ ಅಂದಾರಲ್ಲ, ಸಿಕ್ ಸಿಕ್ಕಲ್ಲಿ ಹೊಲಿಗೆ ಹಾಕ್ಸಂದ್ ಹೋಗ್ಯಾರ. ಅಕಸ್ಮಾತ್ ನನ್ನ ತನಕ ನಾ ಬನ್ನಿ ಅಂದ್ರ ನಿನಗೆ ಹೊಲಿಗೆ ಅಲ್ಲ, ಸೀದಾ ಹಲಿಗೆನ ಬಾರಿಸೋದು. Okay, thank you, thank you, thank you, thank you.
Okay, thank you. ಹ್ಞೂ.